ಇವತ್ತು ಒಂದು ವಿನೂತನವಾಗಿ ಒಂದು ಪ್ರಯತ್ನ ಮಾಡೋಣ ಎಲ್ಲ ಚುನಾಯಿತ ಜನಪ್ರತಿನಿಧಿಗಳಿಗೆ ಅಂದ್ರೆ ಗ್ರಾಮ ಪಂಚಾಯತಿ ಇಪ್ಪತ್ಮೂರು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ಒ ಮೂಲಕ ಪಿ ಒ ಮೂಲಕ ಒಂದು ಲೆಟರನ್ನ ನನ್ನ ವೈಯಕ್ತಿಕ ಲೆಟರ್ನ ಶಾಸಕನಾಗಿ ಧೀರಜ್ ಅನ್ನೋದಕ್ಕಿಂತ ದೊಡ್ಡಬಳ್ಳಾಪುರ ತಾಲೂಕಿನ ಶಾಸಕನಾಗಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಇಮ್ಮೆಟೀರಿಯಲ್ ಆಫ್ ಪರ್ಸನ್ ಇಮ್ಮೆಟೀರಿಯಲ್ ಆಫ್ ಪಾರ್ಟಿ ಕರೆದು ಎರಡು ಪ್ರಮುಖವಾದಂತಹ ವಿಷಯಗಳು ಒಂದು ಪುಷ್ಪಾವತಿ ನೀರನ್ನ ದೊಡ್ಡಾಪುರ ತಾಲೂಕಿನ ಕೆರೆಗಳಿಗೆ ಅರಸ್ಬೇಕ ಬ್ಯಾಡುವ ಸರ್ಕಾರನು ನೂರಾರು ಯೋಜನೆಗಳು ಮಾಡಿದ್ದಾವೆ ಆ ಕೆಲವು ಉದಾಹರಣೆಗೆ ಯಾರೋ ಒಬ್ಬರನ್ನ ನಾನು ಕೇಳಿದಾಗ ಅವ್ರೇನ್ ಹೇಳಿದ್ರು ಗ್ರೌಂಡ್ ವಾಟರ್ ರೀಚಾರ್ಜ್ ಮಾತ್ರ ಇದು ಇದು ರೈತರು ಉಪಯೋಗಿಸಕಲ್ಲ ಒಲಕ್ಕ ಕೊಡ್ಕೊಳಕಲ್ಲ ಅಂತ ಹೇಳಿದ್ರು ಸರ್ ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡಕ್ಕೂ ಮೆಟಲ್ ಜಾಸ್ತಿ ಇರುತ್ತೆ ಅಂತ ಹೇಳಿದೆ ಈಗ ನಿಮ್ಮೂರಲ್ಲಿ ಪಿಟ್ಗಳ ನೀರು ಎಲ್ಲಿ ಹೋಗ್ತಾ ಇದೆ ಅಂತ ಅವರು ಕೇಳಿದ್ರು ಪ್ರತಿ ಮನೆ ಪಿಟ್ ಮಾಡ್ಕೊಂಡು ಅದು ಭೂಮಿಯೊಳಗೆ ಹೋಗುತ್ತೆ ಭೂಮಿ ತಾಯಿಗೆ ಎಲ್ಲವನ್ನ ಸರಿ ಮಾಡೋವಂಥ ಪ್ಯೂರಿಫೈ ಮಾಡೋವಂಥ ಕೆಪಾಸಿಟಿ ಇದೆ ಅಂತ ಹೇಳೋದು ಉದಾಹರಣೆಗೆ ನಾನು ಹೇಳ್ತಾ ಇರೋದು ನಾನು ಆದ ಉಲ್ಟಾ ಮಾಡಿದೆ ಅದ್ರಲ್ಲಿ ಹೆವಿ ಮೆಟಲ್ಸ್ ಇದೆ ಲಿಡ್ ಇದೆ ಯುರೇನಿಯಂ ಇದೆ ಇವೆಲ್ಲ ಇರೋದ್ರಿಂದ ತೊಂದರೆ ಆಗುತ್ತೆ ಅಂತ ಹಾಗಾಗಿ ನಾನು ತಪ್ಪಾ ಅವ್ರ ಸರಿನಾ ಅವ್ರ ಸರಿನಾ ನಾನು ತಪ್ಪಾ ಇವೆಲ್ಲ ಗೊತ್ತಾಗೋದಕ್ಕಿಂತ ಸಾರ್ವಜನಿಕವಾಗಿ ಈಗ ನಾನೊಬ್ಬ ಜನಪ್ರತಿನಿಧಿ ನನ್ನ ಆಯ್ಕೆ ಮಾಡಿದ್ರಂಥದ್ದು ಸಾರ್ವಜನಿಕ ಕೆಲಸ ಮಾಡಲಿಕ್ಕೆ ಅವ್ರ ಅಭಿಪ್ರಾಯವನ್ನು ಅಲ್ಲಿ ಮಂಡಿಸ್ಲಿಕ್ಕೆ ಹಾಗಾಗಿ ಸಭೆಯನ್ನು ಕರೆದೀನಿ ಇಪ್ಪತ್ತ್ ಮೂರು ಗ್ರಾಮ ಪಂಚಾಯತಿ ಒಂದು ಟೆರಾವ್ ಮಾಡಿಕೊಡಿ ಅಂತ ಹೇಳ್ತೀನಿ ಇಪ್ಪತ್ತ್ ಮೂರು ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಟೆರಾವ್ ಮಾಡಿಕೊಡ್ತಾರೆ ವೈಯಕ್ತಿಕವಾಗಿ ನಾನು ತಗೊಳ್ಳೋದಕ್ಕಿಂತ ನಿರ್ಧಾರ ಪ್ರತಿ ಮುನ್ನೂರೈವತ್ತು ಜನಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಂತ ನಮ್ಮ ಸಂವಿಧಾನ ಕೊಟ್ಟಿರುವಂಥದ್ದು ನಮ್ಮ ಮುನ್ನೂರೈವತ್ತು ಜನ ಪ್ರತಿನಿಧಿ ಕರೆಕ್ಟ್ ಆಗಿ ಮುನ್ನೂರೈವತ್ತು ಜನಕ್ಕೆ ತಲುಪಿಸುವಂಥ ಕೆಲಸನೂ ಆಗುತ್ತೆ ಮೆಸೇಜು ಕೂಡ ಕೆಲಸ ಆಗುತ್ತೆ ಅನ್ನೋ ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಅವ್ರನ್ನ ಕರೆದಿರೋಂಥದ್ದು ಅವರು ಗ್ರಾಮ ಪಂಚಾಯತಿ ಇಪ್ಪತ್ತ್ ಮೂರು ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಅನ್ನ ತಗೊಂಡು ಮುಂದಿನ ನಿರ್ಧಾರ ಅವರು ಶುಭಾವತಿ ಬಗ್ಗೆ ಮಾಡ್ತೀನಿ ಕಸದ ವಿಚಾರ ಏನು ರೆಸೊಲ್ಯೂಷನ್ ಮಾಡೋಂಥದ್ದೇನಿಲ್ಲ ಅದನ್ನು ರೆಸೊಲ್ಯೂಷನ್ ಮಾಡಿಕೊಡಿ ಅಂತ ಹೇಳಿದೀನಿ ಆದರೆ ಕಸದ ವಿಚಾರ ಬೀದಿಗಿಳಿದು ಹೋರಾಟ ಮಾಡೋದ್ ಮಾತ್ರ ಇರೋ ಅಂಥದ್ದು ಖಾಸಗಿ ಕಂಪನಿಯ ಜಾಗವನ್ನು ಸರ್ಕಾರ ಕೊಳ್ಕೊಂಡು ಸರ್ಕಾರ ಅಲ್ಲಿ ಪ್ಲಾಂಟ್ ಸೆಟಪ್ ಮಾಡೋಂಥ ಮಾಡೋಂತ ನೆಸ್ಸಿಟಿ ಏನಕ್ಕೆ ಇದೆ ಅಂತ ಗೊತ್ತಿಲ್ಲ ಯಾವುದೋ ಇಂಡಸ್ಟ್ರಿಲ್ ಉದಾಹರಣೆ ಕ್ವಿನ್ ಸಿಟಿ ಐದು ಸಾವಿರ ಎಕರೆ ಮಾಡ್ತಾ ಇದ್ದಾರೆ ಅದರಲ್ಲೇ ನೂರು ಎಕರೆ ಇವಾಗ ಫೈವ್ ಪರ್ಸೆಂಟು ಸೋಶಿಯಲ್ ಏನೋ ಇದು ನಮ್ಮ ಇದಕ್ಕೆ ಎಫ್ ಎಸ್ ಟಿ ಪಿ ಅಂತ ಏನು ಹೇಳ್ತಾರೆ ಅಥವಾ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಎಸ್ ಡಬ್ಲ್ಯೂ ಅಂತ ಏನು ಹೇಳ್ತಾರೆ ಇದಕ್ಕೆ ಅಂತ ರಿಸರ್ವ್ ಇಡುವಂಥದ್ದು ಇದೆ ಯಾವುದೇ ಇಂಡಸ್ಟ್ರಿಲ್ ಇರೋಲ್ಲ ಫೈವ್ ಪರ್ಸೆಂಟ್ ಇಡುವಾಗ ಐದು ಸಾವಿರ ಎಕರೆ ಫೈವ್ ಪರ್ಸೆಂಟ್ ಎಷ್ಟು ಎಷ್ಟಾಯ್ತು ಅದನ್ನೇ ಉಪಯೋಗಿಸ್ಕೊಳ್ಳಿ ಕ್ವಿನ್ ಸಿಟಿ ಅಂತ ಮಾಡಿ ಅಷ್ಟು ದೊಡ್ಡ ಯೋಜನೆ ಅದ್ರ ಪಕ್ಕದ ಏನಕ್ಕೆ ಬ್ಯಾಲೆನ್ಸಿಂಗ್ ರಿಸೇರು ಎತ್ತಿನೊಳೆದು ತಂದು ನಾಲ್ಕು ಟಿ ಎಮ್ ಸಿ ಇಡ್ತೀರಾ ನಾಲ್ಕು ಟಿ ಎಮ್ ಸಿ ನೀರು ಇಡೋದ್ರ ಪಕ್ಕ ನಿಮ್ಮ ಉದ್ದೇಶ ಏನಾಯಿತು ಫೇಲ್ ಆಯ್ತಲ್ವಾ ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡಿದ್ರು ಈ ಪಾಯ್ಸನ್ ಎಲ್ಲ ಒಳಗಡೆ ಹೋದರೆ ನಿಮ್ಮ ಉದ್ದೇಶ ಫೇಲ್ ಆಗುತ್ತೆ ಸರ್ಕಾರದ ಉದ್ದೇಶನೇ ಫೇಲ್ ಆಗುತ್ತೆ ಕ್ವಿನ್ ಸಿಟಿ ನಾಲೆಡ್ಜ್ ವೆಲ್ಬಯಿಂಗ್ ಇನೋವೇಶನ್ ಯಾವ ವೆಲ್ ವೆಲ್ಬಯಿಂಗು ಕಸ ಹಾಕ್ಸ್ಬಿಟ್ಟು ಇಂಥ ದೊಡ್ಡ ಅಂತಾರಾಷ್ಟ್ರೀಯ ಪ್ರಾಜೆಕ್ಟ್ ಮಾಡೋ ಅಂಥದ್ದು ಕಸ ನಾವೇ ಅದ್ರ ವಿರುದ್ಧವಾಗಿ ಹೋಗಿ ತಪ್ಪಾಗಿ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ ಸರ್ಕಾರ ಅವ್ರು ತಗೊಂಡಿರೋ ನಿರ್ಧಾರವನ್ನು ಹಿಂಪಡಿಬೇಕು ಯಾವುದಾದ್ರೂ ಇಂಡಸ್ಟ್ರಿಯಲ್ ಏರಿಯಲ್ಲಿ ಮಾಡ್ಕೊಳ್ಳಿ ಬೇಕಾದಷ್ಟು ಇಂಡಸ್ಟ್ರಿಯಲ್ ಏರಿಯಾಗಳು ದೊಡ್ಡಪ್ಪರ ಅಲ್ಲ ಇಡೀ ನಮ್ಮ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ಆಗ್ತದೆ ಅಲ್ಲೆಲ್ಲಾದರೂ ಇಂಡಸ್ಟ್ರಿಯಲ್ ಏರಿಯಲ್ಲಿ ಹೋಗಿ ಆ ಕಸ ವಿಂಗಡಣೆ ಮಾಡ್ಕೊಳ್ಳಿ ಇಲ್ಲಿ ಮಾಡೋ ಅಂಥ ಕೆಲಸ ಬೇಡ ಇಂಡಸ್ಟ್ರಿಯಿಂದಾನೇ ಅಲಾಟ್ ಮಾಡಿಸ್ಕೊಳ್ಳಿ ಯಾರೋ ಸಾರ್ವಜನಿಕ ಯಾರೋ ವೈಯಕ್ತಿಕ ಖಾಸಗಿ ವ್ಯಕ್ತಿ ಟೆರಾಫಾರ್ಮ್ ಕೊಂಡ್ಕೊಳ್ಳೋ ಪರಿಸ್ಥಿತಿ ಸರ್ಕಾರಕ್ಕೆ ಏನು ಬಂದಿದೆ ಯಾಕೆ ಅದನ್ನು ಕೊಂಡ್ಕೊಳ್ತಾ ಇದಾರೆ ಯಾಕೆ ತರಾತುರಿಯಲ್ಲಿ ಜೀವ ಮಾಡಿದ್ದೀರಾ ಸಂಪುಟ ಸಭೆಯಲ್ಲಿಟ್ಟು ಆ ನಿರ್ಧಾರ ತಗೋಳಕ್ಕೆ ಮುಂಚೆ ಸಭೆ ಕರೆದು ನೀವು ಯಾಕೆ ಶಾಸಕರನ್ನ ಕರೆದಿಲ್ಲ ಯಾಕೆ ಸಂಬಂಧಪಟ್ಟವ್ರನ್ನ ಕರೆದಿಲ್ಲ ಅನ್ನೋಂಥದ್ದು ಉತ್ತರಗಳು ಬೇಕಾದಷ್ಟು ಪ್ರಶ್ನೆಗಳಿದ್ದಾವೆ ಇದರ ವಿರುದ್ಧವಾಗಿ ಮುಂದಿನ ಅಧಿವೇಶನದಲ್ಲಿ ಖಂಡಿತವಾಗ್ಲೂ ತಾಲೂಕಿನ ಜನತೆ ಪರವಾಗಿ ಹೋರಾಟ ಮಾಡ್ತೀನಿ ಅದಕ್ಕೆ ಮುಂಚೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಂದಲ್ಲಿ ನೋಡ್ಬೇಕು ನನಗೆ ಹಾಗಾಗಿ ಅತಿ ತುರ್ತಾಗಿ ಡೇಟನ್ನು ಕೊಡ್ತೀನಿ ರೈತರು ಆಲ್ರೆಡಿ ಬಿತ್ತನೆ ಮಾಡಿ ಬಿಸಿ ಬೇರೆ ಇದ್ದಾರೆ ಆದರೂ ಡೇಟನ್ನು ಕೊಟ್ಟು ಹೋರಾಟಗಳನ್ನು ತ್ರೂ ನನಗೇನೋ ನಾನು ಒಬ್ಬನೇ ಮಾಡಬೇಕು ಹೋರಾಟ ಅಂತ ಏನಿಲ್ಲ ಎಲ್ಲರ ಸಹಭಾಗಿತ್ವದಲ್ಲಿ ಎಲ್ಲರಿಗೂ ಒಳ್ಳೇದಾಗೋ ವಿಷಯ ಫಸ್ಟು ಎಮ್ ಎಸ್ ಜಿ ಪಿ ಮತ್ತು ಟೆರಾಫಾರ್ಮ್ ನಿಲ್ಲಬೇಕು ಅದು ಹೋರಾಟವನ್ನು ಮಾಡಬೇಕು ಅಂತ ಸರ್ ದೊಡ್ಡ ನಾನು ಅದನ್ನೇ ಹೇಳಿದ್ನಲ್ಲ ಸರ್ ಎಂಟು ವಿಲವಾರಿ ಘಟಕ ಇದೆ ಒಂದೇ ಒಂದು ಖಾಸಗಿ ಆ ಖಾಸಗಿ ಯಾಕೆ ದೊಡ್ಡಬಳ್ಳಾಪುರಕ್ಕೆ ಬಂತು ಇದಕ್ಕೆ ಮುಂಚೆನೇ ಖಾಸಗಿ ಟೆರಾಫಾರ್ಮ್ ಯಾಕೆ ದೊಡ್ಡದಲ್ಲೇ ಇತ್ತು ಟೆರಾಫಾರ್ಮ್ ಇದ್ ಪಕ್ಕಲ್ಲೇ ಎಮ್ ಎಸ್ ಜಿ ಪಿ ಹೆಂಗ್ ಬಂತು ಇದಕ್ಕೆಲ್ಲ ನಾವು ಮೂಲ ಹುಡ್ಕೊಂಡು ಹೋದ್ರೆ ಜಾಸ್ತಿ ಇದಾವೆ ದೊಡ್ಡ ಮಾಫಿಯಾ ಹಂಡ್ರೆಡ್ ಪರ್ಸೆಂಟ್ ಇಡೀ ಏಳು ಡೊಮೆಸ್ಟಿಕ್ ವೇಸ್ಟ್ ತಗೊಂಡು ನಮ್ಮ ಹತ್ರ ಕಮರ್ಷಿಯಲ್ ವೇಸ್ಟ್ ಯಾಕೆ ಆಗ್ತಾ ಇದಾರೆ ಹೆಂಗಾಯ್ತು ಹಂಗೆ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟಿ ಕೆಲವರು ಲೆವೆನ್ ಅಲ್ಲಿ ಆಯ್ತು ಅಂದ್ರೆ ಏನಿದೆ ದಾಖಲೆ ಯಾವಾಗ ಆಗಿದೆ ನಮ್ಮ ಹತ್ರ ಸಿ ಎಫ್ ಒ ನನ್ನ ಹತ್ರ ಇದೆ ಕನ್ಸೆಂಟ್ ಫಾರ್ ಆಪ್ರೇಷನ್ಸ್ ಅಂತ ಏನು ಕೊಡ್ತಾರೆ ಪಿ ಬಿಯಿಂದ ಕನ್ಸೆಂಟ್ ಫಾರ್ ಆಪರೇಷನ್ಸ್ ಸಿ ಎಫ್ ಒ ನನ್ನ ಹತ್ರ ಇದೆ ಯಾವ ಡೇಟ್ ಒಂದು ಇದು ದಾಖಲೆ ತಿರ್ಚಕ್ಕಾಗಲ್ವಲ್ಲ ಹಂಗಾಗಿ ದಯವಿಟ್ಟು ಯಾರೇ ಮಾಡಿದ್ರು ಏನೇ ಆಗಿದ್ರು ನಮ್ಮ ಪೀರಿಯಡಲ್ಲಿ ಅಂಥದ್ದಾಗೋದು ನನಗಿಷ್ಟ ಇಲ್ಲ ನಾನು ಅದರ ವಿರುದ್ಧ ಇದ್ದೀನಿ ಅದನ್ನ ನಿಲ್ಲಿಸಲೇಬೇಕು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅರ್ಥ ಮಾಡಿಸ್ಬೇಕು ಎಲ್ಲ ಜನಪ್ರತಿನಿಧಿಗಳು ಪಾಪ ಅವರು ಬೆಂಗಳೂರದೇ ಚಿಂತೆ ದೊಡ್ಡಪ್ಪರ ನಾವೇನು ಕಳಗಣ ನಿಮ್ಮಲ್ಲಿ ನಮ್ಗೆ ಏನಾದರೂ ಕಾವೇರಿ ನೀರು ಕೊಡ್ರಿ ಅಂದರೆ ಇಲ್ಲ ನಿಮ್ ಕಸ ಮಾತ್ರ ಕರ್ಮ ಬಂದಿದೆ ಕಾವೇರಿ ನೀರು ಮಾತ್ರ ನಿಮಗ್ ಬೇಕು ಕಸ ಮಾತ್ರ ನಮ್ಗೆ ಹೋರಾಟ ನಾವ್ ಮಾಡೇ ಮಾಡ್ತೀವಿ ನಮ್ಮ ಹಕ್ಕಿಗೋಸ್ಕರ ಹೋರಾಟ ನಮ್ಮ ಆರೋಗ್ಯಕ್ಕೋಸ್ಕರ ಹೋರಾಟ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೋರಾಟ ಮಾಡಿ ಮಾಡ್ತೀವಿ ನಾನು ಆಗ್ಲೇ ಹೇಳ್ದಂಗೆ ಸಾಂವಿಧಾನಿಕವಾಗಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೊಡಕ್ಕೆ ಏನ್ ದಾರಿ ಇತ್ತು ಉಳ್ಕೊಂಡೆ ನಾನೊಬ್ಬ ವಿರೋಧ ಪಕ್ಷದ ಶಾಸಕ ವಿರೋಧ ಪಕ್ಷದ ಸದಸ್ಯ ಆಗಿರೋದ್ರಿಂದ ನನ್ನ ಕಟಾಕಕ್ಕೆ ಜಾಸ್ತಿ ಪ್ರಯತ್ನಗಳು ನಡೀತವೆ ಆದರೆ ಸಿಗಾಕುವಂತ ವ್ಯಕ್ತಿ ನಾನಲ್ಲ ಯಾವ ರೀತಿ ಆಹ್ವಾನ ಕೊಡಬೇಕು ಎಲ್ಲರಿಗೂ ಬಹಿರಂಗವಾದಂತಹ ಪತ್ರವನ್ನು ಅವ್ರವ್ರ ವಿಳಾಸಕ್ಕೆ ಕಳಿಸುವಂತ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಬೀದಿಗೆ ಬಂದು ಕಸದ್ದು ಹೋರಾಟ ಹೇಳಬೇಕು ನಾನು ಆಗಲೇ ಹೇಳಿದ ಮೇಲೆ ಮೆಂಬರ್ಗಳೇ ಹೋಗಲ್ಬೇಕಾದ್ರೆ ಮೆಸೇಜ್ ಕೊಟ್ಬಿಡ್ತಾರೆ ಅಂತಹ ವ್ಯವಸ್ಥೆಯಲ್ಲಿ ಇವತ್ತು ನಾವು ಇದೀವಿ ಅಂತ ಕೆಟ್ಟು ವ್ಯವಸ್ಥೆ ಹಾಕುತ್ತಿದ್ದ ಸ್ವಾರ್ಥ ಅಷ್ಟು ಜಾಸ್ತಿ ಆಗ್ಬಿಟ್ಟಿದೆ ದುಡ್ಡಿಗೆ ಅಷ್ಟು ಬೆಲೆ ಆಗ್ಬಿಟ್ಟಿದೆ ಆ ರೀತಿಯಲ್ಲಿ ನಾವು ಆ ಸ್ವಾರ್ಥವನ್ನು ಹೆಮ್ಮೆಟ್ಟಿ ನಾವು ಕೆಲಸವನ್ನು ಮಾಡಬೇಕಾಗುತ್ತೆ ಯಾರ ಮೇಲೂ ನಾವೇನು ಆಪಾದನೆ ಮಾಡೋದಲ್ಲ ನಾವು ಅದನ್ನು ಸರಿಯಾಗಿ ಹೋರಾಟ ಮಾಡೋಂಥ ಕೆಲಸವನ್ನು ನಾವು ಮಾಡಬೇಕು ಅತಿ ಶೀಘ್ರವಾಗಿ ವಾರದೊಳಗಡೆ ಹೋರಾಟದ ದಿನಾಂಕ ಮತ್ತು ಹೋರಾಟವನ್ನೇ ಪ್ರಾರಂಭ ಮಾಡೋಂಥ ಕೆಲಸವನ್ನು ನಮ್ಮೆಲ್ಲ ಸಂಘಟನೆಗಳ ಪ್ರಮುಖರು ಮತ್ತು ನಮ್ಮ ನಾಯಕರ ಜೊತೆ ಆ ಹೋಬಳಿಯ ಪಂಚಾಯಿತಿಯ ನಾಯಕರ ಜೊತೆ ಒಂದು ಸಭೆ ಮಾಡಿ ಡೇಟನ್ನು ವಿತ್ ಇನ್ ಶಾರ್ಟ್ಲಿ ವಿತ್ ಇನ್ ಒನ್ ವೀಕ್ ಮಾಡಬೇಕು ಅನ್ನೋದು ನನ್ನ ಆಸೆ ಲಾಂಗ್ ಟೈಮ್ ಕೊಡೋದು ಏನಿದೆ ಇದರಲ್ಲಿ ಏನು ರಾಕೆಟ್ ಸೈನ್ಸ್ ಏನೂ ಇಲ್ಲ ಎಷ್ಟು ಜನ ಬಂದ್ರು ಏ ಒನ್ ನಾನೇ ಮಾಡಲಿ ತೊಂದರೆ ಇಲ್ಲ ನನಗೇನೋ ನಾನಂತೂ